ಅವನ ಸೊಂಟಕ್ಕೆ ಒಂದು ಕಸಬರಿಗೆಯನ್ನ ಕಟ್ಕೊಂಡು ಬರ್ಬೇಕು. ಯಾಕೆ ಅಂತ ಹೇಳಿದ್ರೆ ಅವನ ಹೆಜ್ಜೆಯ ಗುರುತುಗಳು ಈ ನೆಲದಲ್ಲಿ ಇರಬಾರ್ದು ಅನ್ನುವಂತ ಕಾರಣಕ್ಕೆ. ಇಂತಹ ಅಮಾನವೀಯ ಸ್ಥಿತಿಯನ್ನ, ಇಂತಹ ಕೆಟ್ಟ ಸ್ಥಿತಿಯನ್ನ ಖಂಡಿಸ್ಲಿಕ್ಕೆ, ದೂರ ಮಾಡ್ಲಿಕ್ಕೆ ಅನೇಕ ಜನ ಪುಣ್ಯವಂತರು ಈ ನೆಲದಲ್ಲಿ ಜನ್ಮವನ್ನ ತಾಳ್ತಾರೆ. 12ನೆಯ ಶತಮಾನದ ಸಮಾಜ ಅಜ್ಞಾನ, ಅಂಧಕಾರ, ಶೋಷಣೆಗಳು ಮುಟ್ಟಿರುವಾಗ ಈ ನೆಲದಲ್ಲಿ ಹುಟ್ಟಿ ಬಂದಂತಹ ಮಹಾನ್ ವ್ಯಕ್ತಿ, ಸಮಾಜ ಧಾರ್ಮಿಕ ಕ್ರಾಂತಿಯ ಹರಿಕಾರರಾದಂತಹ ಬಸವಣ್ಣನವರು ಹೇಳ್ತಾರೆ, ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವ, ನಿಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ತಾ, ಯಾರು ಸಮಾಜದಲ್ಲಿ ದುರ್ಬಲರಾಗಿದ್ದಾರೋ ಅವರಿಗೆ ಶಕ್ತಿಯನ್ನ ತುಂಬಿದಂತವರು ಬಸವಣ್ಣ. ಯಾರಿಗೆ ಸಮಾಜದಲ್ಲಿ ಮಾತಿಲ್ವೋ ಅವರಿಗೆ ಧ್ವನಿಯಾದಂತವರು ಬಸವಣ್ಣ. ಯಾರು ಸಮಾಜದಿಂದ ದೂರ ಇದ್ದಾರೋ ಅವರನ್ನ ಬರಸೆಳೆದು ಅಪ್ಪಿಕೊಂಡು ಸರ್ವರಿಗೂ ಸಮಾನತೆಯ ಗೌರವದ ಬದುಕನ್ನ ಕಟ್ಟಿಕೊಟ್ಟಂತ ಈ ನೆಲದ ಮಹಾನ್ ಚೇತನ ಅದು ಬಸವಾದಿ ಶರಣರು. ಮುಂದೆ ಕನಕದಾಸರು ಬರ್ತಾರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ ಅಂತ ಹೇಳ್ತಾ ಈ ದುಷ್ಟ ಪದ್ಧತಿಯನ್ನ ತೊಲಗಿಸ್ಬೇಕು ಅಂತ ಬಯಸಿದ್ರು. ಈ ನೆಲದಲ್ಲಿ ಬಂದಂತ ಸರ್ವಜ್ಞ ಹೇಳ್ತಾರೆ, ನಡೆಯುವುದು ಒಂದೇ ಭೂಮಿ, ಕುಡಿಯುವುದು ಒಂದೇ ನೀರು, ಸೇವಿಸುವ ಗಾಳಿ ಕೂಡ ಒಂದೇ ಇರಬೇಕಾದ್ರೆ ಈ ಕುಲ ಗೋತ್ರ ಜಾತ್ರಿ ಎತ್ತನದು ಅಂತ ಕೇಳಿ ಅವ್ರು ಖಂಡಿಸ್ತಾರೆ. ಆದ್ರೆ ದುಃಖ ಏನು ಅಂತ ಹೇಳಿದ್ರೆ, 2000 ವರ್ಷಗಳ ಹಿಂದೆ ಬುದ್ಧ ಬಂದ್ರು, ಜಾತಿಯ ವಿರುದ್ಧ ಹೋರಾಡಿದ್ರು, ಆದ್ರೂ ಜನರ ಕಣ್ಣೀರು ದೂರ ಆಗ್ಲಿಲ್ಲ. ಬಸವ ಬಂದ್ರು, ಎಲ್ಲರನ್ನ ಅಪ್ಪಿಕೊಳ್ಳುವ ಪ್ರಯತ್ನವನ್ನ ಮಾಡಿದ್ರು, ಬಿದ್ದವರನ್ನ ಎಬ್ಬಿಸುವ ಪ್ರಯತ್ನವನ್ನ ಮಾಡಿದ್ರು, ಆದ್ರೂ ಕೂಡ ಜನರ ದುಃಖ ದೂರ ಆಗ್ಲಿಲ್ಲ. ಆದರೆ ಎಲ್ಲ ಶರಣರ ಆಶಯದಂತೆ ಎಲ್ಲರೂ ಕಂಡಿರುವ ಕನಸುಗಳನ್ನ ನನಸು ಮಾಡ್ಲಿಕ್ಕೆ ಈ ಭೂಮಿಯ ಮೇಲೆ ಯಾರು ಹುಟ್ಟಿ ಬರಬೇಕಾತು ಅಂತ ಕೇಳಿದ್ರೆ, ಈ ಭಾರತ ದೇಶದ ಸರ್ವಶ್ರೇಷ್ಠ ನಾಯಕನಾಗಿರುವಂತ ಡಾಕ್ಟರ್ BR Ambedkar ಅವರು ಜನಿಸ್ಲಿಕ್ಕೆ ಕಾರಣವಾಯ್ತಲ್ಲ. ಹಾಗಾದ್ರೆ ಬುದ್ಧ, ಬಸವ, ಗಾಂಧಿ, ವಿವೇಕಾನಂದರು ಕಂಡಂತ ಕನಸುಗಳೇನಿದ್ದೋ ಆ ಎಲ್ಲಾ ಕನಸುಗಳಿಗೆ ಕಾನೂನಿನ ಚೌಕಟ್ಟನ್ನ ಕೊಟ್ಟು, ಯಾರಿಗೆ ಧ್ವನಿ ಇಲ್ವೋ ಧ್ವನಿಯನ್ನ ಕೊಟ್ಟು ಶೋಷಿತರ ಧ್ವನಿಯಾಗಿ ಭಾರತದ ಧ್ರುವತಾರೆಯಾಗಿ ಮೆರೆದಂತವ್ರು ಯಾರು ಅಂತ ಕೇಳಿದ್ರೆ ಅದು ಡಾಕ್ಟರ್ BR Ambedkar ಅವರು ಅಂತ ಹೇಳೋದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ತೇವೆ, ಅಭಿಮಾನ ಪಡ್ತೇವೆ. ಎಂತ ಸಂದರ್ಭ ಅಂತ ಕೇಳಿದ್ರೆ, ನಾವೆಲ್ಲ ಅವತ್ತು ಹೇಳ್ತಾ ಇದ್ವಿ, ಭಾರತದಲ್ಲಿ ಹಿಂದೂಗಳಿದ್ದಾರೆ, ಹಿಂದೂಗಳಿಗೆ ಹೇಳಲಿಕ್ಕೆ ಒಂದು ಮಹಾಭಾರತ ಇದೆ, ರಾಮಾಯಣ ಇದೆ, ಭಗವದ್ಗೀತೆ ಇದೆ. ಇಸ್ಲಾಂ ಜನ ಇದ್ದಾರೆ, ಹೇಳೋದಕ್ಕೆ ಒಂದು ಧರ್ಮ ಗ್ರಂಥ ಕುರಾನ್ ಇದೆ. ಕ್ರಿಶ್ಚಿಯನ್ ಜನ ಇದ್ದಾರೆ, ಅವ್ರಿಗೆ ಹೇಳೋದಕ್ಕೆ ಒಂದು ಧರ್ಮ ಗ್ರಂಥ ಬೈಬಲ್ ಇದೆ. ಹಾಗಾದ್ರೆ ಎಲ್ಲಾ ಧರ್ಮೀಯರಿಗೂ ಒಂದು ಗ್ರಂಥ ಇರಬೇಕಾದ್ರೆ, ಹಾಗಾದ್ರೆ ಇಡೀ ಭಾರತೀಯ ಜನರನ್ನ ಒಂದು ಸೂತ್ರದ ಅಡಿಯಲ್ಲಿ ತರಲಿಕ್ಕೆ ಈ ದೇಶಕ್ಕೆ ಒಂದು ರಾಷ್ಟ್ರದ ಗ್ರಂಥದ ಅವಶ್ಯಕತೆ ಇತ್ತು. ಹಾಗಾದ್ರೆ ಭಾರತದ ರಾಷ್ಟ್ರ ಗ್ರಂಥ ಯಾವುದು ಅಂತ ಕೇಳಿದ್ರೆ, ಇವತ್ತು ನಾವು ಆಚರಣೆ ಮಾಡ್ತಾ ಇರುವಂತ ಸಂವಿಧಾನ ಇದೆಯಲ್ಲ, ಇದು ದೇಶದ ರಾಷ್ಟ್ರದ ಗ್ರಂಥ. ಹಾಗಾದ್ರೆ ಈ ಗ್ರಂಥದ ರೂವಾರಿಗಳು ಯಾರು ಅಂತ ಹೇಳಿದ್ರೆ ಡಾಕ್ಟರ್ BR Ambedkar ಅವರು ಅಂತ ಹೇಳೋದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತೇವೆ, ಅಭಿಮಾನ ಪಡ್ತೇವೆ. ಹಾಗಾದ್ರೆ ಸಂವಿಧಾನ ಏನ್ ಹೇಳುತ್ತೆ? ಅಲ್ಲಿ ಪೂರ್ವದ ಪೀಠಿಕೆ ಇದೆ. ಹಾಗಾದ್ರೆ ಪೂರ್ವದ ಪೀಠಿಕೆಯಲ್ಲಿ ಮೊದಲನೇ ಸಾಲು ನಮ್ಮ ಮಕ್ಕಳೆಲ್ಲ ದಿನನಿತ್ಯ ಸ್ಕೂಲ್ನಲ್ಲಿ ಓದ್ತಾರೆ. ಏನಂತ ಓದ್ತಾರೆ ಅಂತ ಹೇಳಿದ್ರೆ, ಭಾರತದ ಪ್ರಜೆಗಳಾದ ನಾವು. ನೋಡ್ರಿ, ಒಂದು ಕಾಲ ಇತ್ತು, ಯಾರಿಗೆ ನೋವಾಗಿದೆನೋ, ಯಾರಿಗೆ ಮಾತಿಲ್ವೋ, ಯಾರಿಗೆ ಅನ್ಯಾಯವಾಗಿದೆನೋ ಹೇಳೋದಕ್ಕೆ ಧ್ವನಿ ಇರಲಿಲ್ಲ. ಹೇಳಿದವರ ಧ್ವನಿಯನ್ನ ಅಡಗಿಸಿ ಬಿಡುವ ಸಂದರ್ಭ ಇತ್ತು. ಅವತ್ತು ರಾಜ ಮಹಾರಾಜರು ಆಳಿದ್ರು. ರಾಜ ಮಹಾರಾಜರ ಕಾಲದಲ್ಲಿ ನನ್ಗೇನ್ ಬೇಕು ಕೇಳುವ ಅವಕಾಶ ಇರಲಿಲ್ಲ, ನೋವಾದ್ರೆ ಹೇಳಿಕೊಳ್ಳುವ ಅವಕಾಶ ಇರಲಿಲ್ಲ. ಬ್ರಿಟಿಷರು ಬಂದ್ರು, ನಮ್ಮನ್ನ ಆಳಿದ್ರು, ಅವರ ವಿರುದ್ಧನೂ ಕೂಡ ಮಾತಾಡುವ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇರಲಿಲ್ಲ. ಹಾಗಾದ್ರೆ ಅಂತಹ ಸಂದರ್ಭದಲ್ಲಿ ಸಮಾಜದ ಕಷ್ಟ ಕಡೆಯ ವ್ಯಕ್ತಿಯನ್ನ ಶಿಕ್ಷಣದಿಂದ, ಅಧಿಕಾರದಿಂದ, ಸಂಪತ್ತಿನಿಂದ ದೂರಿಡುವ ಪ್ರಯತ್ನಗಳು ನಡೆದಂತಹ ಸಂದರ್ಭದಲ್ಲಿ ಇಲ್ಲ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಒಂದು ಜೀವ ಇದೆ, ಕಟ್ಟ ಕಡೆಯ ವ್ಯಕ್ತಿಗೂ ಒಂದು ಭಾವನೆ ಇದೆ, ಅವನು ಕೂಡ ಘನತೆಯಿಂದ ಬದುಕಬೇಕಾಗಿದೆ, ಸಮಾನತೆಯಿಂದ ಬದುಕಬೇಕಾಗಿದೆ, ಎಲ್ಲರಂತೆ ಸಮಾನತೆಯ ಹಕ್ಕುಗಳನ್ನ ಪಡ್ಕೊಳ್ಬೇಕಾಗಿದೆ ಅನ್ನುವ ಹೋರಾಟದ ಕಿಚ್ಚನ್ನ ಹಿಡಿದು ಸರ್ವ ಜನರ ನ್ಯಾಯವನ್ನ ಒದಗಿಸುವ ನ್ಯಾಯದ ಮೇರು ಪರ್ವತ ಯಾರು ಅಂದ್ರೆ ಅದು ಡಾಕ್ಟರ್ BR Ambedkar ಅವರು ಅಂತ ಹೇಳೋದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ತೇವೆ. ಮೊದಲನೇ ಸಾಲೇನು? ಭಾರತದ ಪ್ರಜೆಗಳಾದ ನಾವು. ಪ್ರಶ್ನೆ ಬರುತ್ತೆ, ಭಾರತದ ಪ್ರಜೆಗಳಂದ್ರೆ ಯಾರು? ಭಾರತದ ಪ್ರಜೆಗಳಂದ್ರೆ ಕೇವಲ ಹಿಂದೂಗಳಲ್ಲ, ಭಾರತದ ಪ್ರಜೆಗಳೆಂದರೆ ಕೇವಲ ಮುಸ್ಲಿಮರು ಅಲ್ಲ, ಭಾರತದ ಪ್ರಜೆಗಳೆಂದರೆ ಕೇವಲ ಕ್ರಿಶ್ಚಿಯನ್ ಅಲ್ಲ, ಪಾದ್ರಿ ಅಲ್ಲ, ಯಾರೂ ಅಲ್ಲ. ಭಾರತದ ಪ್ರಜೆಗಳಂದ್ರೆ ಕೇವಲ ಮುಂದುವರೆದ ಜನಾಂಗ ಅಲ್ಲ, ಭಾರತದ ಪ್ರಜೆಗಳಂದ್ರೆ ಹಿಂದುಳಿದ ಜನಾಂಗ ಅಲ್ಲ. ಭಾರತದ ಪ್ರಜೆಗಳೆಂದರೆ ಯಾರು ಅಂತ ಕೇಳಿದ್ರೆ, ಹಾಗಾದ್ರೆ ಜಗತ್ತಿನ ಸರ್ವ ಧರ್ಮಗಳ ಜನ ಈ ನೆಲದಲ್ಲಿದ್ದಾರೆ, ಸರ್ವ ಜನಾಂಗಗಳು ಕೂಡ ಇದ್ದಾರೆ. ಹಾಗಾದ್ರೆ ಭಾರತದ ಪ್ರಜೆಗಳು ಅಂತ ಹೇಳಿದ್ರೆ ಸರ್ವ ಧರ್ಮೀಯರು, ಸರ್ವ ಜನಾಂಗಗಳನ್ನ, ಸಮುದಾಯಗಳನ್ನ ಒಳಗೊಂಡಿರುವಂತ ನಾವೆಲ್ಲರೂ ಇದ್ದೀವಲ್ಲ, ಅದು ಭಾರತ ದೇಶ ಅಂತ ಹೇಳೋದಕ್ಕೆ ಅವ್ರು ಹೆಮ್ಮೆ ಪಡ್ತಾರೆ. ಹಾಗಾದ್ರೆ ಈ ಸಂದರ್ಭದಲ್ಲಿ ಡಾಕ್ಟರ್ BR Ambedkar ಅವರು ಮಾಡಿರುವಂತ ಕೆಲಸ ಏನು? ನಾವೆಲ್ಲರೂ ಏನ್ ಅನ್ಕೊಂಡಿದ್ದೇವೆ ಅಂತ ಹೇಳಿದ್ರೆ, ಡಾಕ್ಟರ್ BR Ambedkar ಅಂದ್ರೆ ಸಾಕು, ಅವರು ದಲಿತ ಸಮುದಾಯದ ವ್ಯಕ್ತಿ. ನನಗೆ ಬಹಳ ನೋವಾಗುತ್ತೆ, ದುಃಖ ಆಗುತ್ತೆ. ಡಾಕ್ಟರ್ BR Ambedkar ಅವರು ಅಂತ ಹೇಳಿದ್ರೆ ದಲಿತ ಸಮುದಾಯದ ವ್ಯಕ್ತಿ, ಈ ದೇಶದ ಮೊದಲ ಕಾನೂನು ಮಂತ್ರಿ, ಸಂವಿಧಾನದ ಶಿಲ್ಪಿ. ಅಷ್ಟಕ್ಕೆ ಅವರು ಚೌಕಟ್ಟು ಹಾಕಿ ನಾವು ಮಾತ್ರ ಅಂಬೇಡ್ಕರ್ ಅವರು, ಹಾಗಾದ್ರೆ ಅಂಬೇಡ್ಕರ್ ಅವರು ಜನ ಅಂತ ಹೇಳುವಂತದ್ದು ಒಂದ್ ಕಡೆಗಾದ್ರೆ, ಇವರು ದಲಿತ ಸಮುದಾಯಕ್ಕೆ ಸೇರಿದವರು ಅಂತ ಹೇಳಿ ನಾವೆಲ್ಲರೂ ಹೇಳ್ತಾ ಇದ್ದೀವಲ್ಲ, ನನಗೆ ನೋವು ಅನ್ಸುತ್ತೆ. ಯಾಕೆ ಅಂತ ಕೇಳಿದ್ರೆ, ಡಾಕ್ಟರ್ BR Ambedkar ಅವರ ಹಿರಿದಾದ ವ್ಯಕ್ತಿತ್ವವನ್ನ, ನಿಲುಕದ ವ್ಯಕ್ತಿತ್ವವನ್ನ ಕೇವಲ ಒಂದು ವರ್ಗಕ್ಕೆ, ಒಂದು ಜಾತಿಗೆ ನಾವು ಸೀಮಿತಗೊಳಿಸ್ತಾ ಇದ್ದೀವಲ್ಲ. ಅಲ್ಲ, ನಾನು ಪ್ರಶ್ನೆಯನ್ನ ಕೇಳ್ತೇನೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಕೇವಲ ದಲಿತರಿಗಾಗಿ, ಹಿಂದುಳಿದ ವರ್ಗಗಳಿಗಾಗಿ ಕಾರ್ಯವನ್ನ ನಿರ್ವಹಿಸಿದ್ರ? ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಹಾಗಾದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಯಾರು ಅಂತ ಹೇಳಿದ್ರೆ, ನೀನು ಯಾವ ಜಾತಿಯವನಾದ್ರೂ ಇರು, ನೀನು ಯಾವ ಸಮಾಜದವನಾದ್ರೂ ಇರು, ನೀನು ಹೆಣ್ಣಿರು, ನೀನು ಗಂಡಿರು, ನೀನು ಬಡವ ಇರು, ನೀನು ಶ್ರೀಮಂತ ಇರು, ಹಾಗಾದ್ರೆ ಈ ದೇಶದಲ್ಲಿ ಯಾರ್ಯಾರು ಶೋಷಣೆಗೆ ಒಳಗಾಗಿದ್ದಾರೋ ಆ ಎಲ್ಲ ಶೋಷಿತರ ಧ್ವನಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೊರತು ಕೇವಲ ದಲಿತ ಸಮುದಾಯದ ಧ್ವನಿ ಅಲ್ಲ ಅನ್ನೋದನ್ನ ನಾವೆಲ್ಲ ನೆನ್ಪಿಟ್ಕೊಳ್ಬೇಕು. ನಮ್ಮ ತಾಯಂದಿರೆಲ್ಲ ಬಂದಿದ್ದಾರೆ, ಸಹೋದರಿಯರೆಲ್ಲ ಬಂದಿದ್ದಾರೆ. ಇವತ್ತು ಏನಿದೆ ಅಂತ ಕೇಳಿದ್ರೆ, ಹಾಗಾದ್ರೆ ಹೆಣ್ಣು ಮಕ್ಕಳಿಗೂ ಕೂಡ ಏನು ಅಂತ ಹೇಳಿದ್ರೆ ಆಸ್ತಿಯಲ್ಲಿ ಸಮಾನ ಹಕ್ಕು ಸಿಗ್ಬೇಕು. ಹಾಗಾದ್ರೆ ಈ ಹಕ್ಕು ಯಾರಿಗೆ ಸಲ್ಬೇಕು? ಹಾಗಾದ್ರೆ ಅವತ್ತು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಒಂದು ಜಾತಿ ರಹಿತ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಟ್ರು, ಧರ್ಮವನ್ನ ಮೀರಿದ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಟ್ರು, ಲಿಂಗ ತಾರತಮ್ಯವಿಲ್ಲದ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಪಟ್ರು. ಅವತ್ತು ಸಂವಿಧಾನದಲ್ಲಿ, ಅವತ್ತು ಸಂವಿಧಾನದ ಸಂಪುಟದಲ್ಲಿ ಅವತ್ತು ಹೆಣ್ಣು ಮಕ್ಕಳಿಗೆ ಹಕ್ಕು ಸಿಗ್ಬೇಕು ಅಂತ ಹೇಳಿ ಮಹಿಳಾ ಮಸೂದೆ ಬಿಲ್ ಅನ್ನ ಅಲ್ಲಿ ಪ್ರಸ್ತಾಪ ಮಾಡ್ತಾರೆ. ಮಹಿಳಾ ಮಸೂದೆ ಬಿಲ್ ಅನ್ನ ಪ್ರಸ್ತಾಪ ಮಾಡಿದಾಗ ಅನೇಕ ಜನ ವಿರೋಧ ಮಾಡಿದ್ರು. ನೋಡ್ರಪ್ಪ, ಹೆಣ್ಣು ಮಕ್ಕಳಿಗೆ ಯಾಕೆ ಹಕ್ಕು ಕೊಡ್ಬೇಕು, ಹೆಣ್ಣು ಮಕ್ಕಳಿಗೆ ಆಸ್ತಿಯಲ್ಲಿ ಯಾಕೆ ಪಾಲ್ ಕೊಡ್ಬೇಕು, ಹೆಣ್ಣು ಮಕ್ಕಳು ಏನಿದ್ರು ಕೂಡ ಅಡುಗೆ ಮನೆಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಅಡುಗೆಯನ್ನ ಮಾಡಿಕೊಂಡು ಕಸ ಮುಸುರಿ ಮಾಡ್ಕೊಂಡು ಇರಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಹೇಳ್ತಾರೆ, ಹೆಣ್ಣಿಗೆ ಘನತೆಯನ್ನ ಕೊಡದೇ ಇರುವಂತ ಈ ನಾಡಿನಲ್ಲಿ ನಮ್ಮನ್ನ ಹೆತ್ತವಳು ಹೊನ್ನು, ನಮ್ಮನ್ನ ಸಲುತ್ತಾ ಇರುವಂತವಳು ಹೊನ್ನು, ನಮಗೆ ತಾಯಿಯಾಗಿ, ಮಡದಿಯಾಗಿ, ಸಹೋದರಿಯಾಗಿ, ಮಗಳಾಗಿ ನಮ್ಮ ಬದುಕಿಗೆ ಬೆಳಕನ್ನ ಕೊಡುವಂತವಳು ಯಾರು ಅಂತ ಹೇಳಿದ್ರೆ ಹೆಣ್ಣು. ಹಾಗಾದ್ರೆ ಅಂತ ಹೆಣ್ಣು ಮಗಳಿಗೆ ಹಕ್ಕುಗಳನ್ನ ಕೊಡದೇ ಇರುವಂತ ಈ ಸರ್ಕಾರದಲ್ಲಿ ನಾನು ಇರೋದಿಲ್ಲ ಅಂತ ಹೇಳಿ ರಾಜೀನಾಮೆಯನ್ನ ಬಿಸಾಕಿ ಹೋದಂತ ದಿಟ್ಟ ನಾಯಕ ಯಾರು ಅಂದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಅಂತ ಹೇಳೋದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ಬೇಕಾಗುತ್ತೆ. ಹಾಗಾದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಒಂದು ಸಮುದಾಯಕ್ಕೆ, ಒಂದು ವರ್ಗಕ್ಕೆ ಸೀಮಿತನ ಅಂತ ಹೇಳಿ ನಾವೆಲ್ಲರೂ ಕೂಡ ಪ್ರಶ್ನೆಯನ್ನ ಮಾಡ್ಕೊಳ್ಬೇಕಾಗಿದೆ. ಹಾಗಾದ್ರೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅನ್ಕೋತಾರೆ, ಬಡವರಿದ್ದಾರೆ, ಕಾರ್ಮಿಕರು ದುಡಿತಾ ಇದ್ದಾರೆ, ತುತ್ತು ಅನ್ನಕ್ಕೆ ಹೊಟ್ಟೆಯ ಚೀಲವನ್ನ ತುಂಬಿಸ್ಕೊಳ್ಳಿಕ್ಕೆ ದುಡಿತಾ ಇರುವಂತಹ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗ್ಬೇಕು. ಅದಕ್ಕಾಗಿ ಕಾರ್ಮಿಕ ಮಸೂದೆಯನ್ನ ಮಂಡನೆ ಮಾಡ್ತಾರೆ, ಕೇವಲ ದಲಿತರಿಗೋಸ್ಕರ ಅಲ್ಲ. ಹಾಗಾದ್ರೆ ಕಾರ್ಮಿಕ ಕಾಯ್ದೆಯನ್ನ ಜಾರಿಗೆ ತಂದು ಪ್ರತಿಯೊಬ್ಬ ದುಡಿಯುವ ವ್ಯಕ್ತಿಗೂ ಕೂಡ ಎಲ್ಲ ಸೌಲಭ್ಯಗಳು ಸಿಗ್ಬೇಕು. ಇವತ್ತು ಭಾರತದಲ್ಲಿ ಎಲ್ಲ ಕಾರ್ಮಿಕರು ತಮ್ಮ ಹಕ್ಕುಗಳನ್ನ ಪಡ್ಕೊಂಡು ಗೌರವದ ಘನತೆಯ ಬದುಕನ್ನ ಕಟ್ಟಿಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದ್ರ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕು ಅಂತಂದ್ರೆ ಅದು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನಕ್ಕೆ ಅಂತ ಹೇಳಿ ನಾನು ಹೇಳ್ಬೇಕು. ಕೆಲವು ಮಂದಿಗೆ ಡೌಟ್ ಬರಬಹುದು, ಪ್ರಶ್ನೆಯನ್ನ ಕೇಳಬಹುದು, ಸರ್ ಏನ್ ಸರ್ ಇಷ್ಟು ನೀವು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಸಂವಿಧಾನ ಅಂತ ಹೇಳ್ತಾ ಇದ್ದೀರಲ್ಲ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಒಬ್ಬರೇ ಸಂವಿಧಾನವನ್ನು ಬರೆದ್ರ?
ಬೇರೆ ಯಾರು ಇರ್ಲಿಲ್ವಾ ಅಂತ ನೀವು ಕೇಳ್ಬೋದು. ಖಂಡಿತವಾಗ್ಲೂ ಕೂಡ ನನಗೆ ಹೆಮ್ಮೆ ಇದೆ, ಅಭಿಮಾನ ಇದೆ. ಈ ಭಾರತವನ್ನ ಕಟ್ಟುವ ಸಂಕಲ್ಪವನ್ನ ತೊಟ್ಟಂತವರು ಎಲ್ಲ ಧರ್ಮದ ಜನ ಇದ್ರು, ಎಲ್ಲ ಜನಾಂಗದ ಜನರಿದ್ರು. ಅವತ್ತು ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರಿದ್ರು. ಅದರ ಜೊತೆಗೆ ಅವತ್ತು ಕರಡು ಸಮಿತಿ ಅಂತ ಆಯ್ಕೆ ಆಯ್ತು. ಹಾಗಾದ್ರೆ ಅದರ ಅಧ್ಯಕ್ಷರು ಯಾರು ಅಂತ ಹೇಳಿದ್ರೆ ಡಾಕ್ಟರ್ BR Ambedkar ಆದ್ರು. ಸತ್ಯ ಗೊತ್ತಿರ್ಲಿ, ಅವತ್ತು ಕರಡು ಸಮಿತಿಯಲ್ಲಿ 7 ಜನ ಇದ್ರು. ಆದ್ರೆ ಆ 7 ಜನರಲ್ಲಿ ಒಬ್ರು ವಿದೇಶಕ್ಕೆ ಹೋಗ್ಬಿಡ್ತಾರೆ, ಒಬ್ರು ನಿಧನವನ್ನ ಹೊಂದ್ತಾರೆ, ಇನ್ನೊಬ್ರು ರಾಜೀನಾಮೆಯನ್ನ ಕೊಡ್ತಾರೆ, ಇನ್ನಿಬ್ರು ದೆಹಲಿಯಿಂದ ದೂರ ಇದ್ರು, ಆರೋಗ್ಯ ಸರಿ ಇರ್ಲಿಲ್ಲ, ಅವರು ಕೂಡ ಬರ್ಲಿಲ್ಲ. ಇನ್ನೊಬ್ರು ರಾಜ್ಯದ ವ್ಯವಹಾರಗಳಲ್ಲಿ ತೊಡಗಿಕೊಂಡಿದ್ರು. ಆದ್ರೆ ಹೆಮ್ಮೆ ಅಭಿಮಾನ ಏನು ಅಂತ ಹೇಳಿದ್ರೆ, ಸಂವಿಧಾನವನ್ನ ರಚಿಸಿದ ಕೀರ್ತಿ ಅದು ಕೇವಲ ಡಾಕ್ಟರ್ BR Ambedkar ಅವರಿಗೆ ಸಲ್ಲಬೇಕು ಅಂತ ನಾನು ಹೇಳ್ತಾ ಇಲ್ಲ. ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರಾಗಿರುವಂತ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರೇ ಹೇಳ್ತಾರೆ. ಏನು ಅಂತ ಹೇಳಿದ್ರೆ, ಈ ಸಂವಿಧಾನವನ್ನ ರಚಿಸುವಲ್ಲಿ ಡಾಕ್ಟರ್ BR Ambedkar ಅವರು ತೋರಿಸುವ ಶ್ರದ್ಧೆ, ಶ್ರಮ, ಕಳಕಳಿ, ಅವರು ಆರೋಗ್ಯವನ್ನ ಲೆಕ್ಕಿಸದೆ 130 ಕೋಟಿ ಭಾರತೀಯ ಜನರಿಗೆ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನ ದೊರಕಿಸ್ಲಿಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ಹಾಕಿರುವಂತ ಶ್ರಮವನ್ನ ಬೇರೆ ಯಾರು ಕೂಡ ಹಾಕಿಲ್ಲ. ಇದರ ಸಂಪೂರ್ಣ ಶ್ರೇಯ ಯಾರಿಗೆ ಸಲ್ಲಬೇಕು ಅಂದ್ರೆ ಡಾಕ್ಟರ್ BR Ambedkar ಅವರಿಗೆ ಸೇರ್ಬೇಕು ಅಂತ ಹೇಳ್ತಾರೆ. ಇನ್ನು 7 ಜನರಲ್ಲಿ ಒಬ್ಬರಿದ್ರು, KK Krishnakumar ಅಂತ ಹೇಳಿ. ಅವ್ರು ಹೇಳ್ತಾರೆ, ಡಾಕ್ಟರ್ BR Ambedkar ಅವರು 7 ಜನ ಇದ್ವಿ, ಅದರಲ್ಲಿ ನಾನು ಕೂಡ ಒಬ್ನು. ನಾವೆಲ್ಲರೂ ದೂರ ಇದ್ದಂತ ಸಂದರ್ಭದಲ್ಲಿ ಅವರ ಆರೋಗ್ಯವನ್ನ ಕಡೆಗಣಿಸಿ ಇಡೀ ಸಂವಿಧಾನದ ಎಲ್ಲ ನಿಯಮಗಳನ್ನ ಕೊಡ್ಲಿಕ್ಕೆ ಕಾರಣೀಭೂತರಾದಂತ ಡಾಕ್ಟರ್ BR Ambedkar ಅವರಿಗೆ ಇಡೀ ಭಾರತದ ಜನ ಚಿರಋಣಿಯಾಗೋದಕ್ಕೆ ಯಾವುದೇ ಹಿಂದೆ ಮುಂದೆ ನೋಡಬಾರ್ದು, ಬಿಗುಮಾನ ತೋರಬಾರ್ದು, ಆ ಪುಣ್ಯಾತ್ಮನಿಗೆ ಗೌರವನ ಸಲ್ಲಿಸಬೇಕು ಅಂತ ಹೇಳಿ ಯಾರು ಹೇಳ್ತಾರೆ ಅಂತ ಹೇಳಿದ್ರೆ, ಆ 7 ಜನರಲ್ಲಿದ್ದಂತ ಒಬ್ಬ ವ್ಯಕ್ತಿ ಹೇಳ್ತಾರೆ. ಹಾಗಾದ್ರೆ ನೆನಪಲ್ಲಿ ಇಟ್ಕೊಳ್ಳೋಣ. ಆಗ್ಲೇ ನಮ್ಮ ಮೇಡಮ್ ಅವ್ರು ಹೇಳಿದ್ರು, ಕರ್ಕತ್ಕೋಳ್ ಮೇಡಮ್ ಅವರು, ನಮ್ಮೂರಿನ ಹೆಮ್ಮೆ ಶಾಂತಲಾ ಮೇಡಮ್ ಅವರು ಇದ್ದಾರೆ, ಅವರಿದ್ದಾರೆ, ಹೆಮ್ಮೆ ಎಂತ ಮಾತುಗಳನ್ನ ಹೇಳಿದ್ರು. ಅವತ್ತು ಒಂದು ಕಾಲ ಸಮಾಜದಲ್ಲಿ ಯಾರಿಗೂ ಹಕ್ಕುಗಳಿಲ್ಲ, ಯಾರು ಕೂಡ ಊರಲ್ಲಿ ಬರುವಾಗಿಲ್ಲ, ಯಾರ ನೆರಳು ಕೂಡ ಬೀಳಬಾರ್ದು ಅಂತ ಹೇಳಿ ಬಯಸುವಂತ ಒಂದು ಸಂದರ್ಭ ಇತ್ತು, ಸಮಾಜ ಇತ್ತು. ಹಾಗಾದ್ರೆ ಅದೇ ಸಮಾಜದಲ್ಲಿ ಇವತ್ತು ಏನಾಗಿದೆ? ನಮ್ಮದೇ ಮುದ್ದೇಬಿಹಾಳ ತಾಲೂಕಿನ ಇದೇ ಸರೂರ್ ತಾಂಡದ ಒಬ್ಬ ಹುಡುಗ ಯಲ್ಗುರೇಶ್ ನಾಯಕ್ ಅಂತ ಹೇಳಿ ಮೊನ್ನೆ UPSC ಪರೀಕ್ಷೆಯಲ್ಲಿ ಪಾಸ್ ಆಗಿದ್ದಾನೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯಾರು ಅಂದ್ರೆ ಇದೇ ಡಾಕ್ಟರ್ BR Ambedkar ಅವರು ಕೊಟ್ಟಿರುವಂತ ಸಂವಿಧಾನ ಅಂತ ಹೇಳೋದಕ್ಕೆ ನಾವು ಮರಿಬಾರದು.
ಒಬ್ಬ ಬಡ ಕೂಲಿ ಕಾರ್ಮಿಕನ ಮಗ ಇವತ್ತು ದೇಶದಲ್ಲಿ IAS ಅನ್ನ ಪಾಸ್ ಮಾಡ್ತಾ ಇದ್ದಾನೆ. ಒಬ್ಬ ಕೃಷಿಕನ ಮಗ IAS ಅನ್ನ ಪಾಸ್ ಮಾಡ್ತಾ ಇದ್ದಾನೆ. ಹಮಲಿ ಮಾಡುವಂತವನ ಮಗ ಈ ದೇಶಕ್ಕೆ ಡಾಕ್ಟರ್ ಆಗ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಇವೆಲ್ಲವುಗಳನ್ನ ಮೀರಿ ನಾವು ದಲಿತರು, ಕೆಳ ಸಮುದಾಯರು ಅಂತ ಏನ್ ಅನ್ಕೊಂಡಿವೋ, ಇದಕ್ಕಿಂತ ಕನಿಷ್ಠರಾದಂತಹ ಕುಟುಂಬದಲ್ಲಿ ಜನಿಸಿದಂತಹ ಒಬ್ಳು ಆದಿವಾಸಿ ಕುಟುಂಬದ ಮಹಿಳೆ ದ್ರೌಪದಿ ಮುರ್ಮು ಅನ್ನುವಂಥವ್ರು ಇವತ್ತು ದೇಶದ ರಾಷ್ಟ್ರಪತಿಯಾಗಿ ಮೊದಲ ಸ್ಥಾನದಲ್ಲಿದ್ದಾರಲ್ಲ, ಇದಕ್ಕೆ ಕಾರಣ ಯಾರು ಅಂತ ಹೇಳಿದ್ರೆ ಇದೇ ಡಾಕ್ಟರ್ BR Ambedkar ಅವರು ಕೊಟ್ಟಿರುವಂತಹ ಸಂವಿಧಾನದ ಪ್ರತಿಫಲ ಅನ್ನೋದನ್ನ ನಾವು ಮರೀಲಿಕ್ಕೆ ಹೋಗಬಾರ್ದು. ಹಾಗಾದ್ರೆ ಕೊನೆಯದಾಗಿ ನಾನು ಹೇಳೋದಿಷ್ಟೇ, ಈ ಸಂವಿಧಾನ ಅನ್ನೋದು ಇಡೀ ದೇಶಕ್ಕೆ ಕೊಟ್ಟಿರುವಂತಹ ಒಂದು ಕಾನೂನು. ನಮಗೆ ತೊಂದರೆ ಇಲ್ಲ. ನೈತಿಕ ಮೌಲ್ಯಗಳನ್ನ ಕಟ್ಟಿಕೊಳ್ಳಿಕ್ಕೆ ರಾಮಾಯಣ ಬೇಕು, ಮಹಾಭಾರತ ಬೇಕು, ಭಗವದ್ಗೀತೆ ಬೇಕು, ಕುರಾನ್ ಬೇಕು, ಬೈಬಲ್ ಬೇಕು, ಎಲ್ಲವೂ ಬೇಕು. ಆದ್ರೆ ಅವೆಲ್ಲವುಗಳ ಜೊತೆಗೆ ನಾವೆಲ್ಲರೂ ತಲೆಬಾಗಿ ಬದುಕೋದಕ್ಕೆ, ಸಂತೋಷದಿಂದ ಬದುಕೋದಕ್ಕೆ ನಾವು ಪ್ರತಿನಿತ್ಯ ಹಾಡ್ತೀವಲ್ಲ, ಏನು? ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಹೇಳ್ತೀವಲ್ಲ, ಸರ್ವ ಧರ್ಮಗಳ ಸರ್ವ ಜನರ ಸುಂದರವಾದ ಉದ್ಯಾನವನವನ್ನ ನಾವು ನಿರ್ಮಾಣ ಮಾಡಬೇಕಾದ್ರೆ ಅದು ಕೇವಲ ಸಂವಿಧಾನದಿಂದ ಅನ್ನೋದನ್ನ ನಾವು ಯಾರು ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಕೂಡ ತಲೆ ಬಾಗ್ಬೇಕು, ಎಲ್ಲರೂ ಕೂಡ ಗೌರವಿಸಬೇಕು. ಹಕ್ಕುಗಳನ್ನ ಕೊಟ್ಟಿದೆ. ಇವತ್ತು ಮೂಲಭೂತ ಹಕ್ಕುಗಳನ್ನ ನಾವು ಮಾತಾಡ್ತೇವೆ. 6 ಹಕ್ಕುಗಳಿದ್ದಾವೆ. ಆರ ಮೊದಲೇ ಹಕ್ಕು ಬರುತ್ತೆ ಸಮಾನತೆ ಹಕ್ಕು. ಏನು ಸಮಾನತೆ ಹಕ್ಕು ಅಂದ್ರೆ, ಅವ್ರು ಹೇಳ್ತಾರೆ, ಒಬ್ಬ ಭಿಕ್ಷುಕನಿಂದ ಹಿಡಿದು ಈ